Audio Jungle.
Sankeshwar police ಠಾಣೆಯ ಪಿಎಸ್ಐ ನರಸಿಂಹರಾಜ ಜೆಡಿ ಅವರನ್ನ ಅಮಾನತು ಮಾಡಿದ ಹಿನ್ನೆಲೆಯಲ್ಲಿ ಇಂದು ಹುಕ್ಕೇರಿ ತಾಲೂಕಿನ ಕಣಗಲ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸಾರ್ವಜನಿಕರು ನಮ್ಮ R K twenty two news Kannada ವಾಹಿನಿಯ ಮೂಲಕ ಬೆಳಗಾವಿಯ ಎಸ್ ಪಿ ಸಾಹೇಬರಿಗೆ ಮನವಿ ಮಾಡಿದ್ದಾರೆ. ಒಬ್ಬ ಒಳ್ಳೆಯ ನಿಷ್ಠಾವಂತ ಅಧಿಕಾರಿಯಾದ ನರಸಿಂಹರಾಜ್ ಜೆಡಿ ಇವರನ್ನ ಅಮಾನತು ಮಾಡಿದ್ದೀರಿ. ಯಾವ ಆಧಾರದ ಮೇಲೆ ಅಮಾನತು ಮಾಡಿದ್ದೀರಿ? ಅಥವಾ ಆ ಮಹಿಳೆ ಏನಾದರೂ ಬಂದು ತಮ್ಮ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ನನಗೆ ಅನ್ಯಾಯ ಆಗಿದೆ, ನನ್ನ ಕೇಸ್ ದಾಖಲಿಸಿ ಅಂತ ಕೇಳಿದ್ದಾಳಾ ಏನು ಅಂತ ಸಾರ್ವಜನಿಕರು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕಿಡಿಕಾರಿದ್ದಾರೆ. ಸರಿಯಾದ ರೀತಿಯಲ್ಲಿ ವಿಚಾರಣೆ ನಡೆಸಿ. ನಮ್ಮ ಪ್ರಕಾರ ಒಬ್ಬ ಒಳ್ಳೆಯ ನಿಷ್ಠಾವಂತ ಅಧಿಕಾರಿಗೆ ಅನ್ಯಾಯವಾಗಬಾರ್ದು. ಸಂಕೇಶ್ವರ್ ಪೊಲೀಸ್ ಠಾಣೆಯಲ್ಲಿ ಇದ್ದಂತ ಸಿಸಿ ಕ್ಯಾಮೆರಾ ತೆಗೆದು ನೋಡಿ ನಂತರ ಸೂಕ್ತ ತನಿಖೆ ನಡೆಸಿ ಮುಂದಿನ ಕ್ರಮ ಕೈಗೊಳ್ಳಬೇಕು ಎಂದು R K twenty two news Kannada ವಾಹಿನಿಯ ಮೂಲಕ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸುವರ್ಣ ರೇಡೇಕರ್, ಬಿಬಿ ತಾಯಿ ಬಗ್ಬರೆ, ಅರ್ಚನಾ ರೇಡೇಕರ್, ರೇಖಾ ಕರಿಗಾರ್, ಭಾರತಿ ಕವ್ಗೆ, ಬಾನಾಬಾಯಿ ಎಡ್ನಾಯಕ್, ಮೀನಾಕ್ಷಿ ರೇಡೇಕರ್, ಅಶ್ವಿನಿ ಮರಡಿ, ನೇತಾಜಿ ಮೆಲ್ಕೆ, ಆಕಾಶ್ ಕೇರಿಮನಿ, ಹಾಲಪ್ಪ ಹಿರೇಕೋಡಿ, ಲಕ್ಷ್ಮಣ್ ವಡೇರ್, ಶ್ರೀಕಾಂತ್ ಹವಾಲ್ದಾರ್, ಸಕಾರಾಮ್ ಪರೀಟ್, ಬಾಬಾರಾವ್ ಪಡಿಂಗೆ, ಅಶೋಕ್ ಪಾಂಡ್ರೆ, ವಿನಾಯಕ್ ಮಾಳಿ, ಪುಂಡಲೀಕ್ ರೇಡೇಕರ್, ಕಿಶನ್ ವಾಜ್ರೆ, ಪ್ರವೀಣ್ ದೊಡ್ಮನಿ, ರಾಹುಲ್ ತೋರಣಿ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. Ravi B Kamble, R K twenty two news Kannada, Hukkeri.
ಗ್ರಾಮ ಪಂಚಾಯತಿ ಮೆಂಬರಾಗಿ
ಎಲ್ಲಿ ಹೋಗಬೇಕು?
ನಲ್ವತ್ತು ವರ್ಷ ರಾಜಕೀಯ ಒಳಗೆ ನಾನು ಕೆಲವೊಂದು ಠಿಕಾಣ ಕೆಲವೊಂದು ಸಲ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಇಂಥ ಪಿ ಎಸ್ ಐ ನಾವು ನೋಡಿಲ್ಲ. ಪ್ರತಿಯೊಂದು ಸಣ್ಣ ಮನುಷ್ಯನ ಸಕಟ ಸಂಪರ್ಕದಾಗಿದ್ದ, ಪ್ರತಿಯೊಂದು ಅವ್ರ ಕಳುತ್ ಕೈಲೇ ಅವರು ಹೇಳಕ್ಕೆ ಕೆಲಸ ಕೊಟ್ಟಂಥ ವ್ಯಕ್ತಿ ಮತ್ತು ಇಂಥ ಅಪರಾಧ ಬಂದೈತಿ. ದಯಮಾಡಿ ಎಸ್ ಪಿ ಸಾಹೇಬ್ರಿಗೆ ನಾವು ನಮ್ಮ ಮನವಿ ಕಳಿಸ್ತೀವಿ. ನಮ್ಮ ಪಂಚಾಯತ್ ಸದಸ್ಯರು, ಕಣಗಲ ಪಂಚಾಯತ್ ಸದಸ್ಯರು ಕೂಡಿ ಇವ್ರ ಮ್ಯಾಲೆ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಇವ್ರ ಮ್ಯಾಲೆ ಅನ್ಯಾಯ ಆಗಬಾರ್ದು ಹಂಗೆ ನೋಡ್ಕೋಬೇಕಂತ ನಾ ಹೇಳ್ತೀನಿ. ನಮಸ್ಕಾರ.
ಆದಂತವರಿಗೆ ಅಪರಾಧ ಬಂದಿದೆ. ಅವರು ಒಳ್ಳೆಯ ಮನುಷ್ಯರು. ನಮ್ಮಲ್ಲಿ ಕಳ್ಳತನ ಆದಾಗ ನಮ್ಮಲ್ಲಿ ಬಂದು ನಮ್ಮ ಮನೆ ಮನುಷ್ಯರ ಮನುಷ್ಯನಗತ್ಲೆ ನಮ್ಮ ಅಕ್ಕ ತಂಗಿಯರಂತೆ ನಮ್ಮನ್ನು ಭಾವಿಸಿ ಅವರು ಎಲ್ಲ ತನಿಖೆ ಮಾಡಿಕೊಂಡು ಹೋದರು. ಆದರೆ ಅವರ ಮೇಲೆ ಅಪರಾಧ ಬಂದಿದೆ ಅಂದರೆ ಅವರು ಒಬ್ಬರ ಎಸ್ ಪಿ ಸಾಹೇಬ್ ಅವರಿಗೆ ಮನವಿ ಮಾಡಿ ಕೇಳಿಕೊಳ್ಳುತ್ತೇನೆ. ಆ, ಅವರು ಯಾರು ಅವರಿಗೆ ದೂರು ಕೊಟ್ಟಿದ್ದಾರೆ, ಅವರಿಗೆ ಅವರಿಗೆ ತನಿಖೆ ಮಾಡಲಿ. ಅವರು ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ ಅಂದರೂ ಕೂಡ ಅವರು ನಾವು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಕಿರುಕುಳ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಆದರೆ ಪೊಲೀಸ್ ಸ್ಟೇಷನ್ಗೆ ಅವರು ಬಂದಿಲ್ಲ, ಸಿ ಸಿ ಕ್ಯಾಮರಾ ಆದ್ರೆ ಚೆಕ್ ಮಾಡಿ ಅಂತ ಹೇಳ್ತಾರೆ ಅವರು. ಆದರೆ ಅವರನ್ನು ಪೊಲೀಸ್ ಸ್ಟೇಷನ್ಗೆ ಕರೆದು ತಂದು ತನಿಖೆ ಮಾಡಿರಿ ಅಂತ ಹೇಳಲು ಮನವಿ ಮಾಡಿಕೊಳ್ಳುತ್ತೇನೆ ಎಸ್ ಪಿ ಸಾಹೇಬ್ ಅವರಿಗೆ. Thank you.
ಕನ್ನ ಕನ್ನಡದಲ್ಲಿ ಆ, ಮೊನ್ನೆ ಸಮರ್ಥ ಪ್ಲಂಬಿಂಗ್ ಸೇಲ್ಸ್ ಅಂಡ್ ಸರ್ವಿಸ್ದಲ್ಲಿ ಕಳ್ಳತನವಾಗಿತ್ತು. ಆ, ನಮ್ಮ ಮಿಸೆಸ್ ಕೊಳ್ಳದಲ್ಲಿನ ಆ, ಗುಳ ಗುಳಾಯನ್ನು ತೆಗೆದುಕೊಂಡು ಒಬ್ಬ ಕಳ್ಳತನ ಮಾಡಿ ಹೋಗಿದ್ರು. ಆ ಟೈಮ್ದಲ್ಲಿ ನಾನು ಪಿ ಎಸ್ ಐಗೆ, ಸಂಕೇಶ್ವರ ಪೊಲೀಸ್ ಸ್ಟೇಷನ್ ಪಿ ಎಸ್ ಐಗೆ ಫೋನ್ ಮಾಡಿದ ನಂತರ ತಕ್ಷಣ ಅವರು ಬಂದು ಇಮಿಡಿಯೇಟ್ ಎನ್ಕ್ವೈರಿ ಮಾಡಿ ಎಲ್ಲ ಸ್ವಲ್ಪ ಇದು ನೋಡ್ಕೊಂಡು ಹೋದರು. ಅವರು ಒಳ್ಳೆಯ ಅಧಿಕಾರಿ ಅಂತ ನಾನು ತಿಳ್ಕೊತೀನಿ. ಅವರು ಬಂದಾಗ ಎಲ್ಲ ಯಾರು ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡಿ ಬಂದು ಎನ್ಕ್ವೈರಿ ಮಾಡಿ ಎಲ್ಲ ಹೋಗ್ತಾರೆ. ಒಳ್ಳೆಯ ಪಿ ಎಸ್ ಐ ಅಂತ ನಂಗೆ ಅನಿಸ್ತದೆ. ಅವ್ರ ಮೇಲೆ ಅಪವಾದ ಬಂದಿದೆ. ಈಗ ಆ ಅಪವಾದದ ಎನ್ಕ್ವೈರಿ ಮಾಡಿ ಸರಿಯಾಗಿ ಮುಂದಿನ ಆ್ಯಕ್ಷನ್ ತಗೋಬೇಕಂತ ನಾನು ಕೇಳ್ಕೊತೀನಿ.
ಶ- ಸಂಕೇಶ್ವರ ಪೊಲೀ ಪೊಲೀಸ್ ಠಾಣೆ ಅಧಿಕಾರಿ ಆದಂಥ ಪಿ ನರಸಿಂಹ ಪಿ ನರಸಿಂಹ ಸಾಹೇಬರು ಮೇ- ಮೇಲೆ ಏನು ಅಪರಾಧ ಆ, ಅಪರಾಧ ಆಗಿದೆ, ಅದು ಒಬ್ಬ ಒಬ್ಬ ಆ, ಹೆಣ್ಮಗಳು ಆ, ಏನು ಅಪರಾಧ ಮಾಡಿದಾಳೆ, ಅದು ಆ, ಆ- ಆ- ಆ ವ್ಯಕ್ತಿ ಅಂತ ವ್ಯಕ್ತಿ ಅಲ್ಲ ಅವರು. ಆದರೂ ಕೂಡ ಅವರು ಇಲ್ಲಿ ಐ ನಾವು ಐದಾರು ಐದು ತಿಂಗಳಾಯ್ತು ನಾವು ನೋಡಿದ್ದೇವೆ. ಇಲ್ಲಿ ಸಂಕೇಶ್ವರ ಠಾಣೆಯಲ್ಲಿ ಬಂದು ಆ, ಬಂದು ಕೂಡ ಯಾರೋ ಕೂಡ ನಾವು ಕಾಲ್ ಮಾಡಿದಾಗ ಇಮಿಡಿಯೇಟ್ಲಿ ನಾ ಸರ್ ಹಿಂಗೆ ಟ್ರಾಫಿಕ್ ಇದೆ ನಮ್ಮ ಕನ್ನಡದಲ್ಲಿ ವೆಹಿಕಲ್ ಅಂತ ಇಮಿಡಿಯೇಟ್ಲಿ ಬಂದು ಆ ವೆಹಿಕಲ್ ಎಲ್ಲ ಅಲ್ಲಿ ತೆಗಿಯಾಕ ಹೇಳಿ ಎಲ್ಲ ಕೆಲಸದ ಮಾಡಿದಾರೆ ಬಂದು ಬಂದು ಕೂಡ. ಆಮೇಲೆ ತೋ ಅಂಥ ವ್ಯಕ್ತಿಗೆ ಆ- ಆ ಥರ ಆಗಿದೆ ಅಂತ ನಮಗೂ ಮನಸ್ಸಿಗೆ ಕೂಡ ತುಂಬಾನೇ ನೋವಾಗಿದೆ. ಹಾಗೂ ನಾವು ಈ ನಾವು ನಾವು ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ನಾವು ಅದನ್ನು ಖಂಡನೆ ಮಾಡ್ತೇವೆ. ಆಗ ನಮ್ಮ ನಮ್ಮ ನಮ್ಮಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾ ಎಸ್ ಪಿ ಸಾಹೇಬರಿಗೆ ನಾವು ಒಂದು ಆ, ಮನವಿ ಕೂಡ ಆ, ಕೊಡ್ತೇವೆ. ಅಂಥ ವ್ಯಕ್ತಿ ಇರಬೇಕಂತ ಒಂದು ಮನವಿ ಕೂಡ ನಾವು ಕೊಡ್ತೇವೆ.
ಅಪ್ಪ ಅವ್ರ ಮೇಲೆ ಯಾರು ಮಾಡಿದಾರೆ ಅಪರಾಧ?
ಅದು ಆ, ಒಂದು ಅದು ಮ್, ಸೋ- ಸೋ- ಸೋನಾಲಿ ಅಂತ ಒಬ್ಬ ಹೆಣ್ಮಗಳು.
ಸೋನಾಲಿ ಯಾವ ಊರು?
ಸಂಕೇಶ್ವರ ಸಂಕೇಶ್ವರ ಅವರು ಮಾಡಿದ್ದಾರೆ. ಹೀಗಾಗಿ ಕ ಹಾಗೆ ಮಾಡೋದು ತುಂಬಾನೇ ತಪ್ಪಾಗಿದೆ. ಮತ್ತು ಅಂಥ ಅಂಥ ಅಧಿಕಾರಿ ನಮ್ಗೆ ಇನ್ನೂ ಕೆ- ಕೆಲವು ಇನ್ನೂ ಅಧಿಕಾರಿ ಇನ್ನೂ ಅಂತ ಬೇಕು ನಮ್ಗೆ. ಯಾವುದೋ ಒಂದು ಕ- ಕನ್ನಡ ಊರಲ್ಲಿ ಕಳ್ಳತನ ಆಗಲಿ, ಆಮೇಲೆ ತ ಇಮಿಡಿಯೇಟ್ಲಿ ಕೂಡ ನಮ್ಮ ಅನಿಸಿಕೆಗಳನ್ನೆಲ್ಲ ಇದ ಮಾಡಿ ಈಡೇರಿಸ್ತಿದ್ರು ಆಗ ಕೂಡಲೇ. ಆಮೇಲೆ ತ ಈಗ ಈಗ ಅವ್ರ ಪಿ ಎಸ್ ಐ ಒಂದೊಂದ ಎಲ್ಲ ಎಲ್ಲ ಕಡೆ ಸ್ವಲ್ಪ ಕೆಲಸ ಭೀ ಚಲೋ ಮಾಡಿದಾರೆ ರೀ. ಆಮೇಲೆ ತ ಮೊನ್ನೆ ಇಲ್ಲಿ ನಮ್ಮ ಕನ್ನಡದ ಕಳ್ಳತನ ಇಮಿಡಿಯೇಟ್ಲಿ ಆ ಅಲ್ಲಿ ಶ ನಮ್ಮ ಫಾಬ್ರಿಕೇಶನ್ ಶಾಪ್ಗೆ ಇಮಿಡಿಯೇಟ್ಲಿ ವಿಸಿಟ್ ಮಾಡಿದ್ದಾರೆ. ಎಲ್ಲ ಹೆಂಗೆ ಎಲ್ಲ ಎನ್ಕ್ವೈರಿ ಮಾಡಿದ ಹೋಗಿದ್ದಾರೆ. ಅಂಥ ಅಧಿಕಾರಿ ಇರಬೇಕು ಅನ್ನೋದು ನಮ್ದು ಒಂದು ಬೇಡಿಕೆ ಸರ್. Thank you.
Audio Jungle.